ಜನ ಮಾಧ್ಯಮದಲ್ಲಿ ಬಂದಾಗ ಅದು ಸತ್ಯವೋ ಸುಳ್ಳು, ಅದರ ಒಳಹರಿವು ಏನು ಅಂತ ಯಾರು ಯೋಚನೆ ಮಾಡೋದಿಲ್ಲ. ಓ, ಟಿವಿಲಿ ಬಂತು, ಅವ್ರು ಹಾಗೆ, ಇವ್ರು ಹೀಗೆ, ಈ ಊಹಾಪೋಹಗಳು ಹುಟ್ಕೊಳ್ತವೆ. ನಾವು ಸಮಾಜದಲ್ಲಿ ಹೋಗುವಾಗ ಯಾರ್ದೋ ಮನೆಗೆ ಹೋಗಿರಲಿ ಅಥವಾ ಯಾರ್ದೋ ಕಾರ್ಯಕ್ರಮಕ್ಕೆ ಹೋಗಿರಲಿ, ಅಲ್ಲಿ ತಲೆ ಎತ್ತಲಿಕ್ಕೆ ಕಷ್ಟ ಆಗುವ ರೀತಿ ನಮ್ಮನ್ನು ನೋಡುವ ದೃಷ್ಟಿ. ಕೋರ್ಟಲ್ಲಿ ಯಾರು ಸಮಾಜ ಸುಧಾರಕರು ಅಂತ ಹೇಳ್ಕೊಳ್ತಿದ್ರು, ಯಾರು ನಮ್ಮ ವಿರುದ್ಧ ಪತ್ರಿಕೆಯಲ್ಲಿ ಹಾಕಿದ್ರು, ಯಾರು ನಮ್ಮ ವಿರುದ್ಧ ಮಾಧ್ಯಮದಲ್ಲಿ ಮಾತನಾಡಿದ್ರು, ಒಬ್ಬ ವ್ಯಕ್ತಿಯೂ ಸಹ ಕೇಸ್ ಎದುರುಗಡೆಗೆ ಎದುರುದಾರರೇ ಇಲ್ಲ, ಬರಲೇ ಇಲ್ಲ. ದೇವಸ್ಥಾನ ಗುಡಿಯನ್ನು ಒಂದು ಕ್ಷೇತ್ರವಾಗಿ ಪರಿವರ್ತನೆ ಮಾಡೋದು, ಒಂದು ಕ್ಷೇತ್ರವನ್ನು ಪುಣ್ಯಕ್ಷೇತ್ರವಾಗಿ ಪರಿವರ್ತನೆ ಮಾಡೋದು, ಪುಣ್ಯಕ್ಷೇತ್ರ ಒಂದು ತೀರ್ಥಕ್ಷೇತ್ರವಾಗಿ ಪರಿವರ್ತನೆ ಮಾಡೋದು, ಒಂದು ಶಬ್ದಕ್ಕೂ ಒಂದೊಂದು ಅರ್ಥ ಇದೆ ಅದರಲ್ಲಿ. ನಾವೆಲ್ಲ ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಇಲ್ಲಿಂದ ಹೊನ್ನಾವರಕ್ಕೆ ಹೋಗಬೇಕು, ಅಥವಾ ಮೊದಲಿಗೆ ನಾವು ಅಳ್ಳಂಕಿ ಹೋಗ್ತಿದ್ವಿ ನಾನು ಶಾಲೆಗೆ. ಇಲ್ಲೇ ಮಕ್ಕಳು ಹೊನ್ನಾವರ ಅಷ್ಟು 30 ಕಿಲೋಮೀಟರ್ ಮುಂದೆ ಹೋಗಲೇಬೇಕಿತ್ತು ಪರಿಸ್ಥಿತಿಗಳು. ಆದರೆ ಇಲ್ಲಿ CBSE ಪ್ರಾರಂಭ ಮಾಡಿದ ನಂತರದಲ್ಲಿ, ಪ್ರಥಮ CBSE ನಮ್ಮ ಹೊನ್ನಾವರ ತಾಲೂಕಿನಲ್ಲಿ ಪ್ರಾರಂಭ ಮಾಡಿದ ನಂತರ ಹೊನ್ನಾವರದಿಂದ ಮಕ್ಕಳು ನಾವು ಬಸ್ ಇಟ್ಟು ಅಲ್ಲಿಂದ ಈ ಕಡೆ ಬರುವಂಥ ವ್ಯವಸ್ಥೆ ಆಯಿತು. ಇದು ಅದೊಂದು ಬಹಳ ದೊಡ್ಡ ಮೈಲಿಗಲ್ಲು ಅದು ನಮಗೆ. ಒಂದು ವರ್ಷವೂ ವಾರ್ಷಿಕೋತ್ಸವ ಆಚರಣೆ ಮಾಡಲೇ ಇಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳು ನೋಡಲೇ ಇಲ್ಲ. ಆ ಸಂದರ್ಭ ನಾವು ತಗೊಂಡಾಗ ಪ್ರಥಮ ವಾರ್ಷಿಕೋತ್ಸವ ಅದು ಆ ಶಾಲೆಯಲ್ಲಿ ಮಕ್ಕಳಿಗೆ ಬಹಳ ದೊಡ್ಡ ಹಬ್ಬ. ನಾವು 4 ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ವಿ, ಆ ಮಕ್ಕಳು ಬೆಳಗಾಗೋದಂಗ ಕಾರ್ಯಕ್ರಮ ಮಾಡಿದ್ದಾರೆ. ಆ ದಿವಸ ಬೆಳಗಾಗೋದಂಗ ಕಾರ್ಯಕ್ರಮ, ಬೆಳಿಗ್ಗೆ 7 ಗಂಟೆ ಆದರೂ ವೇದಿಕೆ ಕಾರ್ಯಕ್ರಮ ಮುಗೀತಾ ಇರಲಿಲ್ಲ ಮಕ್ಕಳದು. ಅವ್ರಿಗೆ ಎಷ್ಟು ಖುಷಿ ಇರ್ಬೋದು.
ಸಾಮಾನ್ಯ ಆ ಸಂದರ್ಭದ ಕೆಲವು ಅಂಶಗಳನ್ನು ಹೇಳುವುದಿದ್ದರೆ ಸಾಮಾಜಿಕವಾಗಿ ತಲೆ ಎತ್ತಲಾರದ ನೋವನ್ನು ತಾವು ಅನುಭವಿಸಿದ್ದೀರಿ ಅಂತ ನಾನು ಅದನ್ನು ಕೇಳಲ್ಪಟ್ಟಿದ್ದೇನೆ, ಗಮನಿಸಿದ್ದೇನೆ. ಹೇಗೆ ಅದನ್ನು ಎದುರಿಸಿದ್ರಿ ಮತ್ತು ಯಾವ ರೀತಿಯ ಅವಮಾನಗಳು ನಿಮ್ಗೆ ಆದವು?
ಯಾವ ರೀತಿ ಅಂದರೆ, ಮಾಡದೇ ಇರುವ ಕೆಲವು ವಿಷಯಗಳು ನಮಗೆ ಗೊತ್ತಿಲ್ಲ. ಅವರು ಬಿಂಬಿಸೋದು ಹೇಗಿರ್ತದೆ ಅಂದರೆ, ನಾವು ಬಹುಶಃ ನ್ಯಾಯಾಧೀಶರ ಘೋಷಣೆ ಅಪರಾಧಿ ಅಂತ ಮಾಡಿರ್ತಾರಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಬಿಂಬಿಸ್ತಾರೆ. ಮತ್ತೇನಾಗ್ತದೆ, ಜನ ಮಾಧ್ಯಮದಲ್ಲಿ ಬಂದಾಗ ಅದು ಸತ್ಯವೋ ಸುಳ್ಳು, ಅದರ ಒಳಹರಿವು ಏನು ಅಂತ ಯಾರು ಯೋಚನೆ ಮಾಡೋದಿಲ್ಲ. ಓ, ಟಿವಿಲಿ ಬಂತು, ಅವ್ರು ಹಾಗೆ, ಇವ್ರು ಹೀಗೆ, ಈ ಊಹಾಪೋಹಗಳು ಹುಟ್ಕೊಳ್ತವೆ. ನಾವು ಸಮಾಜದಲ್ಲಿ ಹೋಗುವಾಗ ಯಾರ್ದೋ ಮನೆಗೆ ಹೋಗಿರಲಿ ಅಥವಾ ಯಾರ್ದೋ ಕಾರ್ಯಕ್ರಮಕ್ಕೆ ಹೋಗಿರಲಿ, ಅಲ್ಲಿ ತಲೆ ಎತ್ತಲಿಕ್ಕೆ ಕಷ್ಟ ಆಗುವ ರೀತಿ ನಮ್ಮನ್ನು ನೋಡುವ ದೃಷ್ಟಿ. ಈಗ ನಾವು ಅಪರಾಧಿಗಳಾಗಿದ್ದರೆ ಅದು ಹೇಳಿಸ್ಕೊಂಡ್ರೆ ಏನು ಅನ್ಸೋದಿಲ್ಲ. ಅಪರಾಧವೇ ಮಾಡದೆ ನೀನು ಅಪರಾಧಿ ಅಂತಂದಾಗ ಅದು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನನಗೆ ಇದಕ್ಕಿಂತ ದೊಡ್ಡ ನಿಂದನೆ ಇನ್ನೊಂದು ಇರಲಿಲ್ಲ.
ನಿಮ್ಮ ಚಾರಿತ್ರ್ಯದ ಬಗ್ಗೆನೇ ಸವಾಲು ಹಾಕಿದ್ದು.
ಆ ಸಂದರ್ಭ ಮಾಡಿದರು.
ಅದು ನಿಮ್ಮ ಕುಟುಂಬದ ಒಳಗಡೆನೆ,
ಒಳಗಡೆಯಿಂದನೇ,
ಹೊರಶಕ್ತಿಗಳಲ್ಲ,
ಕುಟುಂಬದ ಒಳಗಡೆಯಿಂದ. ಆ ನಂತರದಲ್ಲಿ ಆ ಸಂದರ್ಭ ಆರಂಭದಲ್ಲಿ ಸ್ವಲ್ಪ ಹೊರಗಡೆ ಜನಗಳಿಂದನೇ ಆಗಿದ್ದು ಆ ಸಂದರ್ಭದಲ್ಲಿ.
ಹಾಂ ಹ್ಞೂ
ಅಂಥದ್ರ ಮಧ್ಯದಲ್ಲಿ 2004ನೇ ಇಸ್ವಿಯಲ್ಲಿ ಮದುವೆ ನಿರ್ಧಾರ ಆಯಿತು.
ಈ ಎಲ್ಲ ನಡೀತಾ ಇರುವಾಗಲೇ
ಸಂದರ್ಭದಲ್ಲೇ ಮದುವೆ ನಿರ್ಧಾರ ಆಯಿತು. ಮದುವೆಗೂ ಸಹ ಭಾಳ ಅಡ್ಡಿ ಬಂತು. ಇಟ್ಟ ಮದುವೆಯನ್ನು ಸಹ ನಾವು ಮುಹೂರ್ತವನ್ನು ಕ್ಯಾನ್ಸಲ್ ಮಾಡಿ ಬೇರೆ ದಿನಗಳಲ್ಲಿ ಮದುವೆ ಆಗುವ ಸಂದರ್ಭ ಆಯಿತು. ಅದು ಒಂದು ರೀತಿಯ ಬಹುಶಃ ನನ್ನ ಜೀವನಕ್ಕೊಂದು ಪಾಠ ಅಂತ ಅಂದ್ಕೊಳ್ತೀನಿ ಅದನ್ನೆಲ್ಲ. ಆ ಒಂದು ರೀತಿಯಲ್ಲಿ ನಡೀತು. ಆ ಘಟನೆಗಳನ್ನು ನೆನೆಸ್ಕೊಳ್ಳಿಕ್ಕೆ ಕಷ್ಟ ಆಗುವ ದಿನಗಳು ಅದು.
ಅಂದರೆ ಅಷ್ಟರ ಮಟ್ಟಿಗೆ ನಿಮ್ಮನ್ನು ಕಟ್ಟಿ ಹಾಕುವ ಒಂದು ರೀತಿಯ
ಹೌದು ಹೌದು, ಬಹಳ
ಬಲಾತ್ಕಾರ ಮಾಡುವ ಲೆವೆಲ್ಲಿಗೆ,
ಹೌದು ಸತ್ಯ. ಅದನ್ನು
ಅಂದರೆ ಇಟ್ಟ ಮುಹೂರ್ತವನ್ನು ತಪ್ಪಿಸುವವರೆಗೆ
ಹೌದು, ಎಲ್ಲೇನಂದರೆ ನಮಗೆ ದುರ್ಬಲರು ಅಂತಲ್ಲ, ನಮಗೆ ಈ ಕೆಲವೊಂದಿಷ್ಟು ವಿಚಾರಗಳಲ್ಲಿ ನನಗೆ ಆಸಕ್ತಿ ಇರಲಿಲ್ಲ.
ನೀವಷ್ಟು ದುರ್ಬಲರಾಗಿದ್ದರಾಗ.
ಈಗ ನೇರವಾಗಿ ನೀವು ಹೋರಾಟಕ್ಕೆ ಬಂದರೆ ಹೋರಾಟ ಮಾಡ್ಬೋದು, ಕಾನೂನು ರೀತಿಯಲ್ಲಿ ಹೋರಾಟ ಬನ್ನಿ, ಹೋರಾಟ ಮಾಡೋಣ.
ಹೌದು
ಇನ್ನೊಂದು ರೀತಿಯ ರೌಡಿಸಮ್ ಮಾಡುವಂಥ ಮನಸ್ಥಿತಿ ನಮಗಿಲ್ಲ.
ಹೌದು ಹೌದು
ಹಾಗಾಗಿ ಅಲ್ಲಿ ನಾವು ದೌರ್ಬಲ್ಯ ಅಂತಂದರೂ ತಪ್ಪಾಗ್ಲಿಕ್ಕಿಲ್ಲ, ನಮಗೆ ಅವಶ್ಯಕತೆಗಳಿಲ್ಲದಂಥ ಮಾರ್ಗ ಅದು.
ಹೌದು. ಬಹುಶಃ ಆ
ಮತ್ತು ಒಮ್ಮೆ ನಾವು ಅದಕ್ಕೆ ಹೆಜ್ಜೆ ಇಟ್ಟಿವೆ ಅಂತಂದರೆ ಮತ್ತೇನಾಗ್ತದೆ, ನನ್ನ ಈ ಸಾತ್ವಿಕ ಜೀವನ ಅಥವಾ ಈ ಒಂದು ಆಧ್ಯಾತ್ಮಿಕ ಚಿಂತನೆ ಜೀವನ ಇದೆಯಲ್ಲ, ಇದು ಸತ್ತೇ ಹೋಗ್ಬಿಡ್ತದೆ.
ಹೌದು, ಸಮಾಪ್ತಿ ಆಗ್ತದೆ.
ಹಾಗಾಗಿ ಅದಕ್ಕೆ ಮನಸ್ಸಿರಲಿಲ್ಲ ನನಗೆ. ಅವ್ರನ್ನ ವಿರೋಧಿಸುವಂಥದ್ದೇನು ಬಹಳ ದೊಡ್ಡ ಕೆಲಸಗಳಲ್ಲ. ಅವರು ಬೇಡಿಕೆ ಇಟ್ಟಂಥ ಮಾತುಗಳು, ಧ್ವನಿ ಮುದ್ರಣ ಎಲ್ಲವೂ ನಮ್ಮ ಹತ್ರ ಇದ್ದು, ಎಲ್ಲವೂ ಇತ್ತು. ಮದುವೆ ವಿಚಾರದಲ್ಲೂ ಸಹ ಭಾಳಷ್ಟು ತೊಂದರೆ ಮಾಡಿದ್ರು. ನಾವು ಕೋರ್ಟಿಗೆ ಹಾಕಿದ್ವಿ. ಕೋರ್ಟಲ್ಲಿ ಯಾರು ಸಮಾಜ ಸುಧಾರಕರು ಅಂತ ಹೇಳ್ಕೊಳ್ತಿದ್ರು, ಯಾರು ನಮ್ಮ ವಿರುದ್ಧ ಪತ್ರಿಕೆಯಲ್ಲಿ ಹಾಕಿದ್ರು, ಯಾರು ನಮ್ಮ ವಿರುದ್ಧ ಮಾಧ್ಯಮದಲ್ಲಿ ಮಾತನಾಡಿದ್ರು, ಒಬ್ಬ ವ್ಯಕ್ತಿಯೂ ಸಹ ಕೇಸಿ ಎದುರುಗಡೆಗೆ ಎದುರುದಾರರೇ ಇಲ್ಲ, ಬರಲೇ ಇಲ್ಲ.
ಸಾಕ್ಷಿಯಾಗಿ ಬರಲಿಲ್ಲ. ಇದು ತಟ್ಟಿ ಬಡಿದು ಬೆಕ್ಕೆದ್ದಿರಿಸುವ ಕೆಲಸ, ಹಿಂದ್ಗಡೆಯಿಂದ, ಎದುರುಗಡೆಯಿಂದ ಬರೋದಿಲ್ಲ.
ಅಪ್ರಾಪ್ತ ವಯಸ್ಸಿನ ಹುಡುಗಿನ ಮದುವೆ ಮಾಡ್ತಾರೆ ಅಂತ ಒಂದು ರೀತಿಯಲ್ಲಿ ಹಾಕಿದ್ರು.
ಹಾಂ,
ಅಪ್ರಾಪ್ತ ಪ್ರಶ್ನೆಗಳಿಗೇನೂ ಇಲ್ಲ. ಜಾತಕ ಇದೆ, ವರ್ಷ ಜಾತಕ ನೋಡಿಕೊಂಡೇ ಮದುವೆ ಆಗಿರ್ತಕ್ಕಂಥದ್ದು.
ಮದುವೆ ಆಗುವಾಗ ನಿಮಗೆಷ್ಟು ವರ್ಷ, ಅವ್ರಿಗೆ ಎಷ್ಟು ವರ್ಷ?
ಅವರಿಗೆ 18 ಜಸ್ಟ್ ಮುಗಿದಿತ್ತು ಅವರಿಗೆ.
ಹಾಂ,
ನನಗೆ 2004 ನಾನು 11/2/78 ನಾನು ಹುಟ್ಟಿದಂಥ ಇದು.
ಮದುವೆ ವಯಸ್ಸೇ ನಮಗೂ
ಹೌದು ಹೌದು ಹೌದು.
ಆಯಿತು. ಆ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ನಮಗೇನು ವ್ಯವಸ್ಥೆಗಳಿದ್ವೋ ಇಲ್ಲೆಲ್ಲ ಮಾಡಿದ್ವಿ, ಅದನ್ನೆಲ್ಲ ನಿಲ್ಲಿಸಿ ಆನಂತರ ಮತ್ತೆ ಬೇರೆ ದಿನಗಳಲ್ಲಿ ಸಹಜ ರೀತಿಯಲ್ಲಿ ಮದುವೆ ಆಗುವ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಾಯಿತು. ಅದರ ಸಂದರ್ಭದಲ್ಲಿ ಬಹಳ ನೋವುಗಳು ಮನೆಯಿಂದ, ಕುಟುಂಬದವರಿಂದ, ಹೊರಗಡೆ ಈ ವಿಚಾರ ಅನುಭವಿಸಿದ್ವಿ. ಅದಾದ ನಂತರ 2006 ಕ್ಷೇತ್ರದಲ್ಲಿ ಆ ಸಂದರ್ಭದಲ್ಲಿ ಪ್ರಥಮ ರಥೋತ್ಸವ, ಅದೊಂದು ಇತಿಹಾಸ. ಯಾಕೆಂದರೆ ಒಂದು ದೇವಸ್ಥಾನ ಗುಡಿಯನ್ನು ಒಂದು ಕ್ಷೇತ್ರವಾಗಿ ಪರಿವರ್ತನೆ ಮಾಡೋದು, ಒಂದು ಕ್ಷೇತ್ರವನ್ನು ಪುಣ್ಯಕ್ಷೇತ್ರವಾಗಿ ಪರಿವರ್ತನೆ ಮಾಡೋದು, ಪುಣ್ಯಕ್ಷೇತ್ರ ಒಂದು ತೀರ್ಥಕ್ಷೇತ್ರವಾಗಿ ಪರಿವರ್ತನೆ ಮಾಡೋದು, ಒಂದು ಶಬ್ದಕ್ಕೂ ಒಂದೊಂದು ಅರ್ಥ ಇದೆ ಅದರಲ್ಲಿ.
ಹೌದು.
ಎಲ್ಲದಕ್ಕೂ ಪುಣ್ಯಕ್ಷೇತ್ರ ಅಂತ ಹೇಳೋದಿಲ್ಲ, ಎಲ್ಲದಕ್ಕೂ ತೀರ್ಥಕ್ಷೇತ್ರ ಅಂತ ಹೇಳೋದಿಲ್ಲ, ಎಲ್ಲದಕ್ಕೂ ಕ್ಷೇತ್ರ ಅಂತ ಹೇಳೋದಿಲ್ಲ, ಗುಡಿ ಅಂತ ಹೇಳ್ತಾರೆ, ದೇವಸ್ಥಾನ ಅಂತ ಹೇಳ್ತಾರೆ. ಆದರೆ ಆ ಒಂದು ಪರಿವರ್ತನೆ ಮಾಡುವ ಪಥದಲ್ಲಿ ಬಹುಶಃ ರಥೋತ್ಸವ ಅನ್ನೋದೊಂದು ದಿಟ್ಟ ಹೆಜ್ಜೆ ಆಯಿತು ನಮಗೆ.
ಹ್ಞೂ
ಆ ರಥ ಕಟ್ಟಬೇಕಾದರೂ ಅಷ್ಟೇ ಬಹಳಷ್ಟು ಜನರ ಸಹಕಾರ ಇದೆ ಅದರಲ್ಲಿ. ದೇವರಿಚ್ಛೆ, ನಮ್ಮ ತಂದೆಯವರಿಗೆ ಬಹಳ ಅಪೇಕ್ಷೆ ಇತ್ತು, ದೇವರಿಗೆ ರಥೋತ್ಸವ ಆಗಬೇಕು ಒಂದು ಕ್ಷೇತ್ರದಲ್ಲಿ ಅಂಥೇಳಿ ಬಹಳ ಚಿಂತನೆ ಇತ್ತು. ಆದರೆ ಅವರಿದ್ದಾಗ ಮಾಡುವಂಥ ಯೋಗ ನಮಗೆ ಬರಲಿಲ್ಲ. ಅವರಿಲ್ಲದೇ ಇದ್ದರೂ ಅವರ ಮನಸ್ಸಂಕಲ್ಪವನ್ನು ನಾವು ಈಡೇರಿಸುವಂಥ ಸಂದರ್ಭ.
ಕರೆಕ್ಟ್.
ದೇವರ ಪ್ರತಿಷ್ಠಾಪನೆ ನಮ್ಮ ಪ್ರಥಮ ಮನೆಯಲ್ಲಿ ದೇವಿಗೆ ರಾಮಾನಂದ ಹೇಗೆ ಬಂದು ಮಾಡಿದ್ರು, ಅಲ್ಲಿದ 25ನೇ ವರ್ಷ ಅದು 2006ನೇ ಇಸ್ವಿ ಅಂದರೆ ಬೆಳ್ಳಿ ಹಬ್ಬ ಆಚರಣೆ ಜೊತೆಗೆ ಆ ಸಂದರ್ಭದಲ್ಲಿ ರಥೋತ್ಸವನ, ಬ್ರಹ್ಮರಥೋತ್ಸವನ ಮಾಡುವಂಥ ಸಂಕಲ್ಪ ಮಾಡಿದ್ವಿ.
ಹ್ಞೂ
ಆ ಸಂಕಲ್ಪವೂ ಸಹ ದೇವರ ಇಚ್ಛೆಯಂತೆ ನೆರವೇರ್ತದೆ. ನಾವು ಕ್ಷೇತ್ರದಲ್ಲಿ ಯಾವುದೇ ಸಂಕಲ್ಪ ಮಾಡಿದರೂ ನಿಂತಿತು ಅಂತ ಆಗಿಲ್ಲ, ಭಗವಂತ ನಡೆಸ್ಕೊಂಡಿದ್ದಾನೆ ಎಲ್ಲವುದನ್ನು. ಸಮಯಗಳು ವ್ಯತ್ಯಾಸ ಆಗಿರ್ಬೋದು, ಯಾವುದೂ ನಿಲ್ಲಿಲ್ಲ, ಎಲ್ಲವೂ ನಡೆದಿದೆ ಇವತ್ತಿಗೂ ಅಷ್ಟೇ. ಆ 25ನೇ ವರ್ಷಕ್ಕೆ ರಥ ಸಮರ್ಪಣೆ, ಪುಷ್ಪರಥೋತ್ಸವ, ಬ್ರಹ್ಮರಥೋತ್ಸವ ಎರಡೂ ನಡೀತು. ಅದಾದ ನಂತರದಲ್ಲಿ ಸಾಮಾಜಿಕ ಕಾರ್ಯಗಳಲ್ಲಿ ಬಹಳ ಆಸಕ್ತಿ ಮೊದಲಿಂದಲೂ ಇದ್ದದ್ರಿಂದ ಪ್ರತಿ ಕಾರ್ಯಕ್ರಮದಲ್ಲೂ ಸಹ ನಾವು ಸಂಗೀತ, ಯಕ್ಷಗಾನ ಇತ್ಯಾದಿ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ವಿ. 2000ನೇ ಇಸ್ವಿಯಿಂದ ನವರಾತ್ರಿಯಲ್ಲಿ ಯಕ್ಷಪಂಚಮಿ ಅಂತ ಆರಂಭ ಮಾಡಿದ್ವಿ ನಾವು. ಯಕ್ಷಪಂಚಮಿ ಅಂತ, ಅದೀಗ ಯಕ್ಷ ಪೌರ್ಣಿಮೆ ಅಂತ ಆಗಿದೆ. 15 ದಿವಸ ಯಕ್ಷಗಾನ.
ಹ್ಞೂ ಹ್ಞೂ ಹ್ಞೂ
ಯಕ್ಷ ಪಂಚಮಿ ಮಾಡಿದ್ವಿ. ಆನಂತರ ಒಂದೆರಡು ವರ್ಷ ಬಿಟ್ಟು ಯಕ್ಷ ಸಪ್ತಮಿ ಅಂತ ಮಾಡಿದ್ವಿ, ಯಕ್ಷ ನವಮಿ ಅಂತ ಮಾಡಿದ್ವಿ, ಯಕ್ಷ ದಶಮಿ ಅಂತ ಮಾಡಿದ್ವಿ, ಯಕ್ಷ ಏಕಾದಶಿ ಅಂತ ಮಾಡಿದ್ವಿ, ಆಮೇಲೆ ಯಕ್ಷ ಪೌರ್ಣಿಮೆ ಅಂತ ಮಾಡಿದ್ವಿ. ಹೀಗೆ ಹಂತ ಹಂತ ಬೆಳವಣಿಗೆ ಮಾಡ್ಕೊಂಡು ಅದನ್ನ ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದು ನಡೀತಾ ಇದೆ.
ಈಗ ಅದು ಮುಂದುವರಿತಾ ಇದೆ,
ಆ ಸಂದರ್ಭದಲ್ಲಿ ಆಂಜನೇಯನಿಗೆ ಯಕ್ಷಗಾನ ಬಹಳ ಪ್ರೀತಿ. ಅವರವರ ಕಷ್ಟಗಳಿಗೆ ಭಗವದ್ ಭಕ್ತರೇನು ಸಂಕಲ್ಪ ಮಾಡ್ಕೊಳ್ತಾರೆ, ಅದು ಇಷ್ಟ ಈಡೇರಿದ ಅವ್ರು ಮಾಡುವಂಥ ಸೇವೆ ಯಕ್ಷಗಾನ ಸೇವೆ. ಅದು ಇವತ್ತು ಸಹ ನಡೀತಾನೆ ಇದೆ. ಅದು ನಾವು ನವರಾತ್ರಿ ಒಂದು ಸಂದರ್ಭ ನಿಗದಿ ಮಾಡಿದ್ವಿ, ಅದು ಹೊರತುಪಡಿಸಿಯೂ ಸಹ ಭಕ್ತರು ಸೇವೆ ಮಾಡ್ತಾರೆ, ಅದೇ ಸಂದರ್ಭ ಅಂತಲ್ಲ. ಆ ಸಂದರ್ಭ 15 ದಿವಸ ಯಕ್ಷಗಾನ ಆಗ್ತದೆ, ಭಕ್ತರು ಸೇವೆ ಮಾಡ್ತಾರೆ, ಎಲ್ಲ ಒಂದು ದಾನಿಗಳ ಸಹಕಾರ ಮುಖಾಂತರವಾಗಿ ಆ ಕಾರ್ಯಕ್ರಮ ಆಗ್ತದೆ. ಯಾಕಂದರೆ ಅಂತಹ ಒಂದು ಕಾರ್ಯಕ್ರಮ ಆಗೋದ್ರಿಂದ ಒಂದು ಕ್ಷೇತ್ರದಲ್ಲಿ ಇಂಥದ್ದು ಯಾಕೆ ನಡಿಬೇಕು ಅಂದರೆ ನೂರಾರು ಕಲಾವಿದರಿಗೆ ಪೋಷಣೆ ಆಗ್ತದೆ, ರಕ್ಷಣೆ ಆಗ್ತದೆ, ಅದರಿಂದ ಅವಕಾಶ ಒದಗ್ತದೆ, ಹೊಸ ಹೊಸ ಕಲಾವಿದರು ಬರಲಿಕ್ಕೆ ಅವಕಾಶ ಆಗ್ತದೆ. ಅದು ಪ್ರಾರಂಭ ಆಯಿತು. 2008ನೇ ಇಸ್ವಿ ಆ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಹೇಮಪುರ ಅನ್ನೋ ಒಂದು ಪತ್ರಿಕೆಯನ್ನು, ಮಾಸಪತ್ರಿಕೆಯನ್ನು ಆರಂಭ ಮಾಡಿದ್ವಿ. ನಿಮ್ಗೆ ಗೊತ್ತಿರ್ಬೋದು, ವೆಂಬ ಒಂದು ಅವರು ಇವತ್ತಿಲ್ಲ. ಆರಂಭ ಮಾಡಬೇಕಾದ್ರೆ ಅವರು ಇದ್ದು ಆ ಒಂದು ಮಾಸಿಕ ಪತ್ರಿಕೆಯನ್ನು ಆರಂಭ ಮಾಡಿದ್ವಿ. ಅವರ ಸಂಪಾದಕರಾಗಿ ನಡೆಸಿದ್ವಿ. ಅದರಲ್ಲಿ ಪ್ರತಿ ತಿಂಗಳೂ ಸಹ ನಮ್ಮ ಒಂದು ಲೇಖನ ಇರ್ತದೆ. ಈಗ ಪುನಃ ಕರೋನಾ ಬಂದ ನಂತರ ಅದು ನಿಂತು ಹೋಗಿದೆ, ಪುನಃ ಈಗ ಮಾಡುವಂಥ ಚಿಂತನೆ ನಡೆಸ್ತಾ ಇದ್ದೇವೆ. ಹೀಗೆ ಅದು ಅಲ್ಲಿಂದ ಪ್ರಾರಂಭ ಆಯಿತು. ಇದರ ಜೊತೆಯಲ್ಲಿ 2010ನೇ ಇಸ್ವಿಯಲ್ಲಿ ನಾವು ಪೀಠಾರೋಹಣ ಮಾಡಿದ್ದು, ನಾವಿಲ್ಲಿ ಅಧಿಕಾರವನ್ನು ನಡೆಸ್ಕೊಂಡು ಬಂದಂಥ 10ನೇ ವರ್ಷಕ್ಕೆ, 2000ರಿಂದ 2010ನೇ ವರ್ಷಕ್ಕೆ ದಶದರ್ಶನ ದಶಮಾನೋತ್ಸವ ಅಂತ ಕಾರ್ಯಕ್ರಮ ಮಾಡಿದ್ವಿ. ದಶಮಾನ 10ನೇ ವರ್ಷಕ್ಕೆ ಅಂಥೇಳಿ. ಆ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ನಡ್ಕೊಳ್ತಕ್ಕಂಥ ನಡ್ಕೊಳ್ಳೋದು ಯಾರೇ ಇರಬಹುದು, ಸುಮಾರು ಒಂದು 25-30 ಜನರಿಗೆ ಗುರುತಿಸಿ ಗೋದಾನ, ಅಂಗವಿಕಲ ಇರತಕ್ಕಂಥ ಕೈಕಾಲುಗಳಿಲ್ಲದಿರ್ತಕ್ಕಂಥವರಿಗೆ ವೀಲ್ ಚೇರ್ ಕೊಡುವಂಥದ್ದು ಇರ್ಬೋದು, ಹೆಲ್ತ್ ಚೆಕಪ್ ಇರ್ಬೋದು, ಇಂತಹ ಉಚಿತವಾಗಿ ಎಲ್ಲವುದನ್ನೂ ಸಹ ಒಂದು 10 ರೀತಿಯ ಕಾರ್ಯಕ್ರಮವನ್ನು ಮಾಡೋದು. ಯಾಕಂದರೆ ದಶಮಾನೋತ್ಸವ ಅಂತ ಏನೋ ಮಾಡ್ಕೊಳ್ಳಿಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ. ಅದನ್ನು ಆಡಂಬರ ಮಾಡೋದು ಅಥವಾ ಏನೇನೋ ಮಾಡೋದಕ್ಕಿಂತ ಇನ್ನೊಬ್ಬರಿಗೆ ಆ ಕಾರ್ಯಕ್ರಮವೂ ಸಹ ಒಂದು ಉಪಯುಕ್ತತೆ ಆಗಬೇಕು ನಾವು ಮಾಡೋ ಕಾರ್ಯಕ್ರಮದಿಂದ. ಹೊಲಿಗೆ ಮಿಷನ್ ವಿತರಣೆ ಮಾಡಿದ್ವಿ. ಬಡವರನ್ನು ಗುರುತಿಸಿ ಅವ್ರ ಅರ್ಜಿ ಯಾರದ್ದು ಅರ್ಜಿ ತಗೊಳ್ಳಿಲ್ಲ, ಅರ್ಜಿ ತಗೊಂಡು ಕೊಡೋದಲ್ಲ, ನಾವು ಅವ್ರನ್ನ ಹುಡುಕಬೇಕು, ಯಾರು ಬಡವರಿದ್ದಾರೆ ಅಂತೇಳಿ ನೋಡಿ ನಮ್ಮ ಕ್ಷೇತ್ರದ ಒಂದು ಕಾರ್ಯಪಡೆ ರೆಡಿ ಮಾಡಿ ಅವ್ರು ಹೋಗಿ ಗುರುತಿಸ್ತಾರೆ. ಅವರು ಗುರುತಿಸಿದ್ದನ್ನು ನನಗೆ ಇನ್ನೊಬ್ಬರು ಅನುಮೋದನೆ ಹೇಳಬೇಕು, ಇವ್ರು ಗುರುತಿಸೋ ಸರಿ ಉಂಟು, ಇಂಥವ್ರು ಕರೆಕ್ಟ್ ಇದ್ದಾರೆ ಅಂತ ಹೇಳಿದ ಮೇಲೆ ಅವ್ರನ್ನ ಆಯ್ಕೆ ಮಾಡಿ ಅಂಥವರಿಗೆ ಕೊಡುವಂಥದ್ದು. ಯಾಕಂದರೆ ನಾವು ಕೊಟ್ಟದ್ರಿಂದ ಅವ್ರಿಗೊಂದು ಜೀವನ ಉಪಾಯ ಆಗಬೇಕು. ಅವರಿಗೆ ಹೊಲಿಗೆ ಮಿಷನ್ ಕೊಟ್ಟಿದ್ವಿ, ಅವರಿಂದ ಏನೋ ಒಂದು 4 ಕಾಸು ದುಡ್ಕೊಂಡು ಜೀವನ ನಡೆಸ್ಕೊಳ್ಳಿಕ್ಕೆ ಅನುಕೂಲ ಆಗಬೇಕು. ಒಂದು ಆಕಳು ಕೊಟ್ಟರೆ ಅವ್ರಿಗೆ ಸಾಕುವ ಮನಸ್ಥಿತಿ ಇರಬೇಕು. ನಾವು ಕೊಟ್ಟ ನಂತರ ಅವ್ರು ಮಾರಾಟ ಮಾಡಬಾರ್ದು. ತಗೊಂಡು ಹೋಗ್ತಾರೆ, ಇಲ್ಲ ಅಂತಲ್ಲ, ಯಾಕೆ ಪುಕ್ಸಟೆ ಕೊಟ್ಟರೆ ಎಲ್ಲರಿಗೂ ಬೇಕು ಅಂತ ತಗೊಂಡು ಹೋಗ್ತಾರೆ.
ಹೌದೌದು,
ಆದರೆ ತಗೊಂಡೋದು 24 ಗಂಟೆ ಮಾರಾಟ ಹೋಗಿರ್ತದೆ,
ಮಾರಾಟ ಅಥವಾ ಕಸಾಯಿಖಾನೆ.
ಹೌದು, ಅದು ಆಗಿರಬಾರ್ದು. ಹಾಗಿರ್ತಕ್ಕಂಥ ಆಸಕ್ತಿ ಉಳ್ಳಂಥ ಆಯಾಯ ಶ್ರದ್ಧೆ ಉಳ್ಳಂಥವ್ರು ನೋಡಿ ಅವರಿಗೆ ನಾವು ಅದನ್ನು ಕೊಡುವಂಥ ಕೆಲಸ ಮಾಡಿದೆ. ಜೊತೆಗೆ ಈ ಕ್ಷೇತ್ರವನ್ನು ಕಟ್ಟಲಿಕ್ಕೆ ಆರಂಭದಲ್ಲಿ ಸಹಕಾರ ಮಾಡಿದಂಥವ್ರು ನಮ್ಮ ತಂದೆಯವರ ಕಾಲದಿಂದಲೂ ಸಹ, ತಂದೆಯವರು ಪ್ರಥಮ ಬಂದು ವಾಸ್ತವ್ಯ ಮಾಡುವಾಗ ಮನೆ ಕಟ್ಟಲಿಕ್ಕೆ ಸಹಕಾರ ಮಾಡಿದವರು ಇರ್ಬೋದು, ಸ್ಥಳವನ್ನು ಕೊಟ್ಟಂಥವ್ರು ಇರ್ಬೋದು, ಹೀಗೆ ಅನೇಕ ಅವರ ಕುಟುಂಬದ ವ್ಯಕ್ತಿಗಳು, ಕೆಲವರು ಇದ್ದವರು ಇಲ್ಲದೇ ಇದ್ದವರು ಸಹ ಅವರ ಕುಟುಂಬದವ್ರನ್ನ ಕರೆದು ಅವರಿಗೆ ಆ ವೇದಿಕೆಯಲ್ಲಿ ದಶಮಾನೋತ್ಸವ ನಾವು ಪೀಠದಲ್ಲಿ ಇವತ್ತು ಕೂತ್ಕೊಂಡು ಇದ್ದೇವೆ ಅಂತಾದರೆ ಹಿಂದೆ ಅವರೆಲ್ಲರ ಕೊಡುಗೆ ಇದೆ.
ಹೌದು,
ನಮ್ಮ ಪರಿಶ್ರಮ ಒಂದೇ ಅಲ್ಲ, ಅದಕ್ಕೆ ಅವರೆಲ್ಲರ ಕೊಡುಗೆ ಇದೆ. ಬೆಳೆದ ಬಂದ ದಾರಿಯನ್ನು ಕೇಳೋರು, ಹಾಗೆ ಬೆಳೆದು ಬರಲಿಕ್ಕೆ ನಾನು ಸಹಕಾರ ಮಾಡಿದಂಥ ಕೈಗಳಿದ್ದಾವೆ. ಅಂಥವರನ್ನು ನಾನು ಆವತ್ತು ವೇದಿಕೆಯಲ್ಲಿ ಕರೆದು ಅವರಿಗೆ ಗೌರವ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ದಿವ್ಯಾಂಗರಿಗೆ ವೀಲ್ ಚೇರ್ ಕೊಡೋದಿರ್ಬೋದು, ಕನ್ನಡಕ ಕೊಡೋದಿರ್ಬೋದು, ಸ್ಟಿಕ್ ಕೊಡುವಂಥದ್ದಿರ್ಬೋದು, ಆ ಕೆಲಸವನ್ನು ಅವತ್ತು ಮಾಡಿದ್ವಿ. ಅಂದರೆ ದಶಮಾನೋತ್ಸವಕ್ಕೆ ಒಂದು ಅರ್ಥ ಬರಬೇಕು.
ಹೌದು,
10ನೇ ವರ್ಷ ಅಂತ ಹೇಳ್ಕೊಂಡು ಆಡಂಬರಕ್ಕೆ ನನಗೆ ಬೇಕಾಗಿಲ್ಲ, ಆಡಂಬರವಾಗಿ ಚೆಂದವಾಗಿ ನಡೆದರೂ ಸಹ ಅದೊಂದು ಅರ್ಥಪೂರ್ಣವಾಗಿರಬೇಕು ಅನ್ನುವಂಥ ಭಾವನೆಯಿಂದ ಆ ಕೆಲಸ ಮಾಡಿದ್ವಿ 2010ನೇ ಇಸ್ವಿ. ಈಗ ಆ ಸಂದರ್ಭದಿಂದ ಕ್ಷೇತ್ರ 2 ಎಕರೆ 19 ಗುಂಟೆ ಇದ್ದದ್ದು, ಆನಂತರ 1 ಎಕರೆ ಖರೀದಿ ಮಾಡಿದ್ವಿ, ಆನಂತರ ಇನ್ನೊಂದು ಅರ್ಧ ಎಕರೆ ಖರೀದಿ ಮಾಡಿದ್ವಿ. ಹೀಗೆ ಈ ಕ್ಷೇತ್ರವನ್ನು ಒಂದು 18 ಎಕರೆ ಜಾಗದಷ್ಟು ದೊಡ್ಡ ವ್ಯಾಪ್ತಿಯಾಗಿ ಇವತ್ತು ಬೆಳೆದು ನಿಂತಿದೆ. ಅದಾದ ನಂತರದಲ್ಲಿ 2011ನೇ ಇಸ್ವಿಯಲ್ಲಿ ಈ ನಿರಂತರ ಅನ್ನದಾನ ನಡೆಯುವಂಥ ಸ್ಥಳ. ಅನ್ನದಾನ ಅಂತಂದರೆ ಬಹುಶಃ ನೀವು ಕೇಳಿರ್ಬೋದೇನೋ, ಹಗಲು ರಾತ್ರಿ ಅನ್ನದೆ ಸಮಯದ ಮಿತಿ ಇಲ್ಲದೆ ಬಂದಂಥವ್ರಿಗೆ ನಾವು ಅನ್ನ ಹಾಕ್ತೀವಿ. ಅಷ್ಟೊತ್ತಿಗೆ ಮಾಡಿ ಆದರೂ ಹಾಕ್ತೀವಿ, ಅರ್ಧ ಗಂಟೆ ಕೂತ್ಕೊಳ್ಳಿ ಮಾಡಿ ಹಾಕ್ತೇವೆ, ಇಲ್ಲ ಅಂತ ಹೇಳುವಾಗಿಲ್ಲ. ಆ ಒಂದು ಮಾಡಿದ ಪುಣ್ಯದ ಫಲ, ಹಿರಿಯರ ಒಂದು ಪುಣ್ಯದ ಫಲ, ಅನ್ನಪೂರ್ಣೇಶ್ವರಿಯನ್ನು ಸ್ಥಾಪನೆ ಮಾಡುವಂಥ ಒಂದು ಯೋಗ ಬಂತು.
ಹ್ಮ್ ಹ್ಮ್
2011ನೇ ಇಸ್ವಿಯಲ್ಲಿ ಅನ್ನಪೂರ್ಣೇಶ್ವರಿಯನ್ನು ಸ್ಥಾಪನೆ ಮಾಡಿದ್ವಿ.
ಅದೇ ಸಂದರ್ಭದಲ್ಲಿ ಒಂದು ವರ್ಷ ಅದೇ ಸಂದರ್ಭದಲ್ಲಿ ಗೋಶಾಲೆಯನ್ನು ಕಟ್ಟಿದೆ. ಕೇವಲ 15-16 ಗೋಗಳಿದ್ದಂಥ ಗೋಶಾಲೆ ಇವತ್ತು 2 ಗೋಶಾಲೆಯಾಗಿ 165 ಗೋಗಳನ್ನು ಹೊಂದಂಥ ಗೋಶಾಲೆ ಆಗಿದೆ. ಆ ಗೋಶಾಲೆಗೆ ಬಂದಂಥ ಭಕ್ತರು ಅಲ್ಲಿ ಹೋಗಿ ಗೋವಿನ ನೇರವಾಗಿ ಸೇವೆ ಮಾಡಲಿಕ್ಕೆ, ಒಂದು ಪ್ರದಕ್ಷಿಣೆ ಬರಲಿಕ್ಕೆ, ಗೋಗ್ರಾಸ ಕೊಡೋದಿರಲಿ ಅಥವಾ ಅವರಿಗೆ ಅಲ್ಲಿ ಏನು ಸೇವೆ ಮಾಡಲಿಕ್ಕೆ ಇಷ್ಟ ಆಗ್ತದೆ ಸೇವೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂಥೇಳಿ ಅಷ್ಟೊಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಅಲ್ಲೇ ಗೋಪಾಲಕೃಷ್ಣನ ಸಾನ್ನಿಧ್ಯ ವಿಗ್ರಹವನ್ನು ಸಹ ಸ್ಥಾಪನೆ ಮಾಡಿ ಅಲ್ಲಿ ನಿರಂತರ ನಿತ್ಯ ಪೂಜೆ ಆಗುವಾಗ ವ್ಯವಸ್ಥೆ ಮಾಡಿದ್ವಿ. ಇದಿಷ್ಟು ನಡೀತು. 2009ನೇ ಇಸ್ವಿ ಮತ್ತು 10ನೇ ಇಸ್ವಿ ಆ ಸಂದರ್ಭದಲ್ಲಿ ಊರಿನಲ್ಲಿ ಒಂದು ಸಣ್ಣದೊಂದು ವಿದ್ಯಾಸಂಸ್ಥೆ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಚರ್ಚ್ನಲ್ಲಿ ನಡೀತಾ ಇತ್ತು. ಅದು ಏನು ಕಾರಣ ಅಂತ ಗೊತ್ತಿಲ್ಲ, ಅದು ನಿಂತು ಹೋಗುವ ಪ್ರಸಂಗ ಆಗ್ಬಿಡ್ತು. ಊರಿನ ಕೆಲವೊಂದು ನನ್ನ ಸಹಪಾಠಿಗಳು ಜೊತೆ ಸ್ವಲ್ಪ ಹಿರಿಯರು ಜನ ಬಂದು, ಹೀಗೆ ಶಾಲೆ ಪ್ರಸಂಗ ನಿಂತು ಹೋಗ್ತಾ ಇದೆ ಮಕ್ಕಳಿಗೆ, ನೀವೇನಾದರೂ ಒಂದು ವ್ಯವಸ್ಥೆ ಮಾಡೋದು. ನನಗೆ ಬಹಳ ಶಿಕ್ಷಣದ ಬಗ್ಗೆ ತುಡಿತ ಇತ್ತು. ಅದಕ್ಕೆ ನಾವು ಮಾಡ್ಕೊಂಡು ಬಂದರೂ ಸಹ ಅಧಿಕೃತವಾಗಿ ಶಾಲೆ ಮಾಡುವ ಮಟ್ಟದ ಧೈರ್ಯ ಆ ಸಂದರ್ಭದಲ್ಲಿ ಪೂರ್ಣ ಮಾಡಿರಲಿಲ್ಲ ನಾನು. ಯಾಕೆಂದರೆ ಹೋರಾಟದ ಮಧ್ಯೆ ಇರೋದ್ರಿಂದ. ಆ ಸಂದರ್ಭದಲ್ಲಿ ಬಂದು ಹೇಳಿದಾಗ ಗಟ್ಟಿ ನಿರ್ಧಾರ ಮಾಡಿ ನಾನು ಅವ್ರಿಗೆ ಒಂದೇ ಮಾತಂದೆ, ನಾನು ಶಾಲೆ ಮಾಡಬೇಕು ಅಂತಾದರೆ ನಮ್ಮ ಮನಸ್ಸಲ್ಲಿರುವಂಥದ್ದು CBSE ಶಾಲೆಯ ವಿನಃ ಸ್ಟೇಟ್ ಸಿಲೆಬಸ್ಸಿಂದಲ್ಲ. ಯಾಕಂದರೆ ಮುಂದೆ ಯಾವತ್ತೇ ನಮಗೆ ಭವಿಷ್ಯ ಇದ್ದರೂ CBSEಯಲ್ಲಿ ಆಗ್ತದೆ, ಅದನ್ನೇ ನಾನು ಮಾಡ್ತೇನೆ ಅಂಥೇಳಿ ಸಂಕಲ್ಪ ಮಾಡಿ ಅವತ್ತು ಘೋಷಣೆಯನ್ನು ಸಹ ಮಾಡಿ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಮೊದಲೇ ಇಲ್ಲೇ ಇರತಕ್ಕಂಥ ಈಗ ಪಾಠಶಾಲೆ ಅಂತೇನು ಇದೆ, ಇದೇ ಜಾಗದಲ್ಲಿ ಆರಂಭ ಮಾಡಿದ್ವಿ. ಆರಂಭದಲ್ಲಿ ನಮಗೆ 105 ವಿದ್ಯಾರ್ಥಿಗಳು ಪ್ರಾರಂಭದಲ್ಲಿ. ಅದಕ್ಕೂ ಮುಂಚಿತವಾಗಿ ಪ್ರಗತಿ ವಿದ್ಯಾಲಯ ಅಂತ ಶುರು ಮಾಡಿಕೊಂಡೆ. ಯಾಕಂದರೆ ಏನಾದರೂ ಒಂದು ಹೆಜ್ಜೆ ಇಡಬೇಕಿತ್ತು ನಮಗೆ ಅಧಿಕೃತವಾಗಿ, ಅಧಿಕೃತ CBSE ಆಗೋ ಮುಂಚಿತ. ಆವಾಗ ಒಂದು 40-43 ವಿದ್ಯಾರ್ಥಿಗಳಿದ್ದರು. ಅಂದರೆ CBSE ಅಂತ ಒಂದನೇ ವರ್ಷಕ್ಕೆ ನಾನು ಘೋಷಣೆ ಅಧಿಕೃತ ಮಾಡೋದ್ರಿಂದ 105 ವಿದ್ಯಾರ್ಥಿಗಳಾದರು. ಅಲ್ಲಿಂದ ಪ್ರಾರಂಭ ಮಾಡಿದ್ದು ಶಾಲೆಯ ಒಂದು ವ್ಯವಸ್ಥೆ.
ಈಗ ಎಷ್ಟು ಜನ ಇದೆ?
ಎಷ್ಟು ವ್ಯವಸ್ಥೆ ಆಯಿತು ಅಂತಂದರೆ, ನಾವೆಲ್ಲ ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಇಲ್ಲಿಂದ ಹೊನ್ನಾವರಕ್ಕೆ ಹೋಗಬೇಕು, ಅಥವಾ ಮೊದಲಿಗೆ ನಾವು ಅಳ್ಳಂಕಿ ಹೋಗ್ತಿದ್ವಿ ನಾನು ಶಾಲೆಗೆ. ಇಲ್ಲೇ ಮಕ್ಕಳು ಹೊನ್ನಾವರ ಅಷ್ಟು 30 ಕಿಲೋಮೀಟರ್ ಮುಂದೆ ಹೋಗಲೇಬೇಕಿತ್ತು ಪರಿಸ್ಥಿತಿಗಳು. ಆದರೆ ಇಲ್ಲಿ CBSE ಪ್ರಾರಂಭ ಮಾಡಿದ ನಂತರದಲ್ಲಿ ಪ್ರಥಮ CBSE ನಮ್ಮ ಹೊನ್ನಾವರ ತಾಲೂಕಿನಲ್ಲಿ.
ಪ್ರಾರಂಭ ಮಾಡಿದ ನಂತರ ಹೊನ್ನಾವರದಿಂದ ಮಕ್ಕಳು ನಾವು ಬಸ್ ಇಟ್ಟು ಅಲ್ಲಿಂದ ಈ ಕಡೆ ಬರುವಂಥ ವ್ಯವಸ್ಥೆ ಆಯಿತು. ಇದು ಒಂದು ವಿಶೇಷ ಇದು.
<laughs> ಹೌದು, ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ವು, ಆದರೆ ಅಲ್ಲಿಂದ
ಹೌದು, ನಗರ ಪ್ರದೇಶದ ಹಳ್ಳಿಗೆ ಬರುವಂಥ ವ್ಯವಸ್ಥೆ ಆಯಿತು. ಅದು ಹೇಳ್ಕೊಳ್ಳಿಕ್ಕೆ ನಂಗೆ ಭಾಳ ಸಮಾಧಾನ, ಸಂತೋಷ ಇದೆ ನನಗೆ.
ಹೆಮ್ಮೆ ಅದೊಂದು ಹೆಮ್ಮೆ ಅದು.
ಯಾಕೆಂತಂದರೆ ಅದೊಂದು ಬಹಳ ದೊಡ್ಡ ಮೈಲಿಗಲ್ಲು ಅದು ನಮಗೆ ಪ್ರಾರಂಭ ಆಯಿತು. ಇವತ್ತು 300 ವಿದ್ಯಾರ್ಥಿಗಳಿದ್ದಾರೆ. ಈಗ ಎರಡನೇ ವರ್ಷ ಕಾಲೇಜನ್ನು, ಅದರಲ್ಲೂ ಸಹ CBSEಯಲ್ಲಿ 11th ಮತ್ತು 12th ಪ್ರಾರಂಭ ಮಾಡಿ ನಡೆಸ್ತಾ ಇದ್ದೇವೆ.
ಡೊನೇಷನ್ ತಗೊಳ್ಳೋದಿಲ್ಲ ಅಂತ ಕೇಳಲ್ಪಟ್ಟು.
1 ರೂಪಾಯಿ ಡೊನೇಷನ್ ತಗೊಳ್ತಾ ಇಲ್ಲ. ಕೇವಲ ಒಂದು ಸೀಮಿತ ಒಂದು ನಾವು ಫೀಸನ್ನು ಇಟ್ಟಿದ್ದೇವೆ, ಟ್ಯೂಷನ್ ಫೀಸ್ ಲೆಕ್ಕದಲ್ಲಿ, ಅದನ್ನು ಮಾತ್ರ ಸ್ವೀಕರಿಸ್ತೇವೆ.
ಉಚಿತ ಊಟ ಇದೆ,
ಊಟ ಕೊಡ್ತೇವೆ. ಇವತ್ತು ನೀವು ಬಾಕಿ ಶಾಲೆಗಳಲ್ಲಿ ನೀವು ಪ್ರತ್ಯಕ್ಷ ಹೋದ್ರೆ ಗೊತ್ತಾಗತ್ತೆ, 30 ರೂಪಾಯಿ 50 ರೂಪಾಯಿ ಒಂದು ಊಟಕ್ಕೆ ದಿವಸಕ್ಕೆ ತಗೊಳ್ತಾರೆ
ಹೌದು. ಮತ್ತು ಅಲ್ಲಿಯೂ ಅನ್ನ ಸಾಂಬಾರು ಏನೋ ಒಂದು ಕೊಡ್ತಾರಂತ.
ಅಷ್ಟೇ. ಆದರೆ ಇಲ್ಲಿ ನಾವು ನಿತ್ಯ ಒಂದು ಪಾಯಸವನ್ನು ಕೊಡ್ತೇವೆ, ಪ್ರತಿನಿತ್ಯವೂ ಸಹ ಪಾಯಸ,
ಹೌದು. ಮತ್ತು ಮಜ್ಜಿಗೆ ಕೊಡ್ತೀರಿ,
ಮಜ್ಜಿಗೆ ಕೊಡ್ತೇವೆ. ಮತ್ತು ಏನೇ ವಿಶೇಷ ಇದ್ದರೂ ಕೇಸರಿ ಬಾತ್ ಊಟ ಅಥವಾ ಜಿಲೇಬಿ ಊಟ ಅವ್ರಿಗೆ ಇದ್ದೇ ಇರ್ತದೆ ಮಕ್ಕಳಿಗೆ.
ಸಾಂಬಾರು
ಅವರು ಖುಷಿ ಪಟ್ಟರೆ ತಾನೇ ಪ್ರಪಂಚ ಇರೋದು. ಹಾಗೆ ಶಾಲೆಯ ಶಿಕ್ಷಣ ಪ್ರಾರಂಭ ಆಯಿತು.
100.
ಅದಾದ ನಂತರದಲ್ಲಿ 2011-12 ಆ ಸಂದರ್ಭದಿಂದ ಹಾಡಿಗೇರಿ ಅಲ್ಲಿಯ ಒಂದು ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡ್ವಿ. ದತ್ತು ತಗೊಂಡು ಇವತ್ತು ಸಹ ಅದನ್ನು ನಡೆಸ್ತಾ ಇದ್ದೇವೆ. ಆ ಶಾಲೆ ಆ ಸಂದರ್ಭದಲ್ಲಿ ನಾನು ತಗೊಳ್ಳೋ ಸಂದರ್ಭದಲ್ಲೇ ಸುಮಾರು ಒಂದು 37-38 ವರ್ಷಗಳ ಹಿಂದೆ ಆದಂಥ ಶಾಲೆ ಅದು. ಒಂದು ವರ್ಷವೂ ವಾರ್ಷಿಕೋತ್ಸವ ಆಚರಣೆ ಮಾಡಲೇ ಇಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳು ನೋಡಲೇ ಇಲ್ಲ. ಆ ಸಂದರ್ಭ ನಾವು ತಗೊಂಡಾಗ ಪ್ರಥಮ ವಾರ್ಷಿಕೋತ್ಸವ ಅದು ಆ ಶಾಲೆಯಲ್ಲಿ. ಮಕ್ಕಳಿಗೆ ಭಾಳ ದೊಡ್ಡ ಹಬ್ಬ. ನಾವು 4 ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ವಿ, ಆ ಮಕ್ಕಳು ಬೆಳಗಾಗೋದಂಗ ಕಾರ್ಯಕ್ರಮ ಮಾಡಿದ್ದಾರೆ ಆ ದಿವಸ. ಬೆಳಗಾಗೋದಂಗ ಕಾರ್ಯಕ್ರಮ, ಬೆಳಿಗ್ಗೆ 7 ಗಂಟೆ ಆದರೂ ವೇದಿಕೆ ಕಾರ್ಯಕ್ರಮ ಮುಗೀತಾ ಇರಲಿಲ್ಲ ಮಕ್ಕಳದು. ಅವ್ರಿಗೆ ಎಷ್ಟು ಖುಷಿ ಇರ್ಬೋದು ಅಂದರೆ ನಿದ್ರೆಯ ಬಾಕಿ ಎಲ್ಲ ಪರಿಯನ್ನು ತೊರೆದು ಪ್ರಥಮ ವಾರ್ಷಿಕೋತ್ಸವ ಮಾಡಿದಂಥ ಸಂದರ್ಭ ಅದೊಂದು ಖುಷಿ ಆಗ್ತದೆ. ಅದಾದ ನಂತರ ಆ ಶಾಲೆಗೆ ಅನೇಕ ದಾನಿಗಳು ಕ್ಷೇತ್ರಕ್ಕೆ ಬರ್ತಕ್ಕಂಥವ್ರಲ್ಲಿ ಹೋಗಿ ಅವ್ರನ್ನ ಕಳಿಸ್ಕೊಟ್ಟು ಅಲ್ಲಿ ಕೆಲವೊಂದಿಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಅಲ್ಲಿ ಮಾಡಿಸಿದ್ವಿ. ಇದರ ಜೊತೆಯಲ್ಲಿ 2014, 15 ಸಂದರ್ಭದಲ್ಲಿ ಹೊಸನಗರದಲ್ಲಿರ್ತಕ್ಕಂಥ ಒಂದು ವಿದ್ಯಾಭಾರತಿಯ ಸಂಸ್ಥೆ, ಅಲ್ಲಿ ಶ್ರೀನಾಥ್ ಗುರುಗಳು ಅಂತ ಒಬ್ಬರಿದ್ದರು. ಅವರು ಆಕಸ್ಮಿಕವಾಗಿ ದೇಹ ಅಂತ್ಯ ಆಯಿತು ಅವ್ರದ್ದು. ಅದಾದ ನಂತರ ಆ ಶಾಲೆ ಸ್ವಲ್ಪ ನಡೆಸುವ ಸ್ಥಿತಿ ಗಂಭೀರ ಆಯಿತು. ಅಲ್ಲಿ ಆಡಳಿತದವರು ಬಂದು ಕೇಳಿಕೊಂಡಾಗ ಆ ಶಾಲೆಯನ್ನು ಸಹ ಇವತ್ತಿಗೂ ನಾವು ನಡೆಸ್ತಾ ಇದ್ದೇವೆ ಅಲ್ಲಿಂದ ಹೊಸನಗರದಲ್ಲಿ.
ಹೊಸನಗರದಲ್ಲಿ.
ಅಲ್ಲಿ ಒಂದು 540 ವಿದ್ಯಾರ್ಥಿಗಳಿದ್ದಾರೆ.
ಎಷ್ಟನೇ ಕ್ಲಾಸ್ವರೆಗಿದೆ?
ಅದೀಗ 10thವರೆಗೂ ಇದೆ. 11th ಮಾಡಬೇಕು ಅನ್ನೋ ವಿಚಾರ ನಡೀತಾ ಇದೆ, ಇನ್ನೂ ಅದು ಆ ನಿರ್ಣಯ ಮಾಡಿಲ್ಲ. 10thವರೆಗೂ ಕಂಟಿನ್ಯೂ ಆಗಿ ನಡೀತಾ ಇದೆ. ಅಲ್ಲೂ ಒಂದು ಭಾಳಷ್ಟು ಸಮಸ್ಯೆಗಳಿದ್ದವು. ಅಂದರೆ ಬೇರೆ ಒಂದು ಸಭಾಭವನದಲ್ಲಿ ನಡೆಸುವಂಥ ಪರಿಸ್ಥಿತಿ ಇತ್ತು. ಇವತ್ತು ಆ ಶಾಲೆ ಸ್ವಂತ 2 ಎಕರೆ ಜಾಗವನ್ನು ತಗೊಂಡಿದ್ದಲ್ಲದೆ ಆ ಶಾಲೆ ಹೊಸ ಕಟ್ಟಡದಲ್ಲಿ ಇವತ್ತು ವಿಜೃಂಭಣೆ ನಡೀತಾ ಇದೆ. ಅದು ಕೂಡ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಹೀಗೆ ಅಲ್ಲಿ ಶಾಲೆ ಇದನ್ನು ಎರಡನ್ನೂ ಸಹ ನಡೆಸ್ಕೊಂಡು ಬಂದೆ. ಇದರ ಮಧ್ಯ 2004-5 ಸಂದರ್ಭದಲ್ಲಿ ಇವತ್ತು ನಿಮ್ಗೆ ಈಗಾಗಲೇ ನಾನು ಹೇಳಿದ್ದೇನೆ, ಹಾಡಗೇರಿಯ ಒಂದು ದೇವಸ್ಥಾನದ ಬಗ್ಗೆ.
ಹಾಡಗೇರಿಯ ದೇವಸ್ಥಾನದ ಕತೆ.
ಅದೊಂದು ಬಹಳ ದೊಡ್ಡ ಮಜಲು ನಮಗೆ.
ನನ್ನ ಹೆಸರು ವೆಂಕಟೇಶ್ ಭಟ್, ಸೊರಬ ತಾಲೂಕು. ಸೊರಬ ತಾಲೂಕು ನಂದು ಕೆರೆಕೊಪ್ಪ ಗ್ರಾಮ. ನಾನು ವಾಸಿಸುತ್ತಿದ್ದು ಶಿರಸಿ ಒಳಗೆ ಸಾಮಾನ್ಯ ಒಂದು 24 ವರ್ಷ ಸ್ವತಂತ್ರವಾಗಿ ನನ್ನ ಉದ್ಯೋಗ ವ್ಯವಹಾರವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಂಥವನು, ಸಕುಟುಂಬ ಸಮೇತನಾಗಿ. ತನ್ಮಂತ್ಯದಲ್ಲಿ ಒಂದು ಈ 22 ವರ್ಷದ ಮಧ್ಯಂತರ ಕಾಲಾಂತರದಲ್ಲಿ ಸಂಪೂರ್ಣವಾಗಿ ನಾನು ಏನೋ ನಿರ್ಗತಿಕನಾಗಿ ಅಲ್ಲಿಂದ ಹೊರಬಿದ್ದಂಥ ಪ್ರಸಂಗ ಸೃಷ್ಟಿಯಾಯಿತು. ಅದರ ನಂತರ ದೇಶಾಂತರದಲ್ಲೆಲ್ಲ ತಿರುಗಿ ಬಂದಿದ್ದೇನೆ. ಮಂಗಳೂರು ಶ್ರೀರಾಮಚಂದ್ರಾಪುರ ಮಠ ನನಗೆ ಪುನರ್ಜನ್ಮ ಕೊಟ್ಟಂಥ ಸ್ಥಳ. ಅಲ್ಲಿಂದನೂ ನಂತರ ಹೊರಗೆ ಬಂದು ದಕ್ಷಿಣ ಕನ್ನಡದಲ್ಲಿ ತುಂಬ ತುಂಬ ಎಲ್ಲ ಓಡಾಡಿ ಬಂದಿದ್ದೇನೆ. 2021ನೇ ಇಸ್ವಿಯೊಳಗೆ ನನಗೆ ಕೋವಿಡ್ ಅಟ್ಯಾಕ್ ಆಯಿತು, ಸಿವಿಯರ್. ಅಂಥ ಸಂದರ್ಭದಲ್ಲಿ ನಾನು ಬದುಕುವಂಥ ಪರಿಸ್ಥಿತಿಯೊಳಗೂ ಇರಲಿಲ್ಲ. ನಿರ್ಗತಿಕ ಅಂದರೆ 100ಕ್ಕೆ 100 ನಾನು ಕೇರ್ ಆಫ್ ಫುಟ್ಪಾತ್ ಆದಂಥವನು. ಅಂಥ ಸಂದರ್ಭದಲ್ಲಿ ಒಂದು ಪುಣ್ಯಾತ್ಮರು ನನಗೊಂದು ಅವಕಾಶ ಕೊಟ್ಟಿದ್ದು. ಅಲ್ಲಿಂದ ನಂತರ ಅಕಸ್ಮಾತಾಗಿ ಇಲ್ಲಿ ಕ್ಷೇತ್ರಕ್ಕೆ ಕರೆಸಿಕೊಳ್ಳುವಂಥ ಅವಕಾಶ ಒಬ್ಬರು ಸೃಷ್ಟಿ ಮಾಡಿಕೊಟ್ರು. ಅವತ್ತಿಂದ ನಾನು ಏನೂ ವಿಚಾರ ಮಾಡಲಿಲ್ಲ. ಹೇಳಿ ಒಂದು ಕ್ಷಣದಲ್ಲಿ ಆಯಿತು, ನಾನು ಇಲ್ಲಿ ಬರಲಿಕ್ಕೆ ತಯಾರಿದ್ದೇನೆ, ಬರ್ತೇನೆ. ನನಗೆ ಕೊಟ್ಟಿದ್ದಂಥ, ನನಗೆ ತಿಳಿಸಿರ್ತಕ್ಕಂಥ ವ್ಯವಸ್ಥೆ ಏನಪ್ಪ ಅಂತಂದರೆ, ಇಲ್ಲಿನ ವಸತಿ ಗೃಹ ಸಂಪೂರ್ಣ ವ್ಯವಸ್ಥೆ ನಿನಗೆ ಜವಾಬ್ದಾರಿ ಕೊಡ್ತಾರೆ, ನೀನು ನಡೆಸ್ಕೊಂಡು ಹೋಗ್ಬೇಕು ಅಂತ. ಯಾವುದೇ ಹಿಂದೆ ಮುಂದಿನ ನಾನು ಆಲೋಚನೆ ಮಾಡಿ ಇಲ್ಲಿ ಬಂದು ಗುರುಗಳ ಅಪ್ಪಣೆ ತಗೊಂಡು ಅಲ್ಲಿಂದ ಇವತ್ತಿನವರೆಗೆ ಈ 4 ವರ್ಷ ನಾನು ಇಲ್ಲಿ ಇವತ್ತಿನ 4 ವರ್ಷ ನಡೀತಾ ಇದೆ ಯಶಸ್ವಿಯಾಗಿ. ಆ ಗುರು ಅನುಗ್ರಹ, ಸ್ವಾಮಿಯ ಅನುಗ್ರಹ ಇವತ್ತಿನವರೆಗೂ ನನಗೆ ಸಂಪೂರ್ಣವಾಗಿ ನಡೆಸಿಕೊಟ್ಟಿದೆ. ಯಾವುದೇ ನಿರಾತಂಕವಾಗಿ. ಸಾಕಷ್ಟು ಸಮಸ್ಯೆಗಳು ಬಂದಿರ್ಬೋದು, ಎಲ್ಲ ಸಮಸ್ಯೆಗಳನ್ನು ಆ ಸ್ವಾಮಿ ನೆರವೇರಿಸಿಕೊಟ್ಟು, ನಿರ್ವಿಘ್ನವಾಗಿ ನೆರವೇರಿಸಿಕೊಟ್ಟು ಇವತ್ತು ಒಂದು ನನ್ನ ಕುಟುಂಬಕ್ಕಾಗಲಿ ಅಥವಾ ನನ್ನ ಸ್ವಂತ ವಿಷಯಕ್ಕಾಗಿ ಸಂಪೂರ್ಣವಾದಂಥ ಒಂದು ಭರವಸೆಯನ್ನು, ಒಂದು ನೆಲೆಯನ್ನು, ಮನಸ್ಸಿಗೆ ಸಮಾಧಾನವನ್ನು ಕೊಟ್ಟಿದ್ದಾನೆ.
ಇನ್ನೂ ಕೆಲವೊಂದು ವಿಷಯಗಳು ಸಾಕಷ್ಟು ಭಕ್ತಾದಿಗಳು ನನ್ನ ಬಂದೆಲ್ಲ ಹಂಚ್ಕೊಳ್ತಾ ಇದ್ದಾರೆ. ತಮ್ಮ ಸಾಕಷ್ಟು ಇಲ್ಲಿ ಸಮಾಧಾನ ಸಿಕ್ಕಿದೆ. ತಾವು ಅಂದ್ಕೊಂಡಂಥ ಯಾವ ವಿಚಾರವಾಗಿ ತಾವು ಇಲ್ಲಿ ಬಂದು ಯಾವ ಪ್ರಶ್ನೆ ಇಟ್ಟಿದ್ದೇವೋ ಪ್ರಶ್ನೆ ನಡೆಸಿಕೊಟ್ಟಿದೆ ಅಂತ ನಿದರ್ಶನ ನನ್ನ ಹತ್ರ ಹೇಳ್ಕೊಂಡಂಥ ಸಾಕಷ್ಟು ಉದಾಹರಣೆಗಳು ನನ್ನ ಹತ್ರ ಸಿಗ್ತದೆ. ನನಗೆ ಸಂಪೂರ್ಣ ಇದರ ಮೇಲೆ ಭರವಸೆ ಇದೆ. ಈ ಕ್ಷೇತ್ರದಲ್ಲಿ ಯಾರೇ ನಂಬಿ ಬಂದವರಿಗೂ ಆ ಪರಮಾತ್ಮ ಸ್ವಾಮಿ ವೀರಾಂಜನೇಯ ಸ್ವಾಮಿ ನಡೆಸಿಕೊಡ್ತಾನೆ. ಅವರ ನಂಬಿಕೆ, ಅವರ ವಿಶ್ವಾಸ ಅವ್ರ ಮೇಲೆ ಬಿಟ್ಟಿರೋಂಥದ್ದು. ನಂಬಿದರೆ ಎಲ್ಲರಿಗೂ ಫಲ ಸಿಗ್ತದೆ ಇಲ್ಲಿ.